ಈಗ ಯುವ ಸರ್ ಜೊತೆ ಹೆಂಗಿತ್ತು ಇಡೀ ಸಿನಿಮಾ ಜರ್ನಿ?
ಮೋಸ್ಟ್ ಕಂಫರ್ಟಬಲ್ ನನಗೆ ಅವರು ಇಮಿಡಿಯೇಟಾಗಿ ಫ್ರೆಂಡ್ ಆಗ್ಬಿಟ್ರು,
ಹಾಂ,
ಹೌದಪ್ಪ.
ಭಾಳ ಈಸಿಯಾಗಿ ಫ್ರೆಂಡ್ ಆಗ್ಬಿಟ್ವಿ.
ಹೌದು, ಎಲ್ರಿಗೂ ಎಲ್ರಿಗೂ ಆಗ್ಬಿಡ್ತಾರೆ.
ಸೊ ಹಾಂ ಸೊ ಅದಾದಮೇಲೆ ಕಾ ಒಂದು ಗಿವ್ ಅಂಡ್ ಟೇಕ್ ಇರುತ್ತಲ್ಲ, ಒಂದು ಕಾಂಪ್ಲಿಮೆಂಟಿಂಗ್ ಈಚ್ ಅದರ್ ಇರುತ್ತಲ್ಲ ಪ್ರತಿ ಸೀನಲ್ಲೂ, ಅದು ತುಂಬ ಚೆನ್ನಾಗಿತ್ತು.
ಹ್ಮ್
ಸೊ ಆಮೇಲೆ ನಾನು ನನ್ನ ನಂದು ಆ್ಯಕ್ಚುಲಿ ಬಾ ಪಾತ್ರ ಭಾಳ ತಲಾಟೆ ಇದೆ, ಬಟ್ ಇವ್ರು ನನಗೆ ಇನ್ನೂ ಹೇಳ್ಕೊಡೋರು.
ಹ್ಮ್
ಅವ್ರ ಒಳಗಡೆ ಇರುತ್ತಲ್ಲ, ಅವ್ರ ಕ್ಯಾರೆಕ್ಟರ್ ತುಂಬ ಸೀರಿಯಸ್ ಆಗಿರುತ್ತೆ, ಅವ್ರು ಯಾವ್ದು ಮಾಡೋಕ್ಕಾಗಲ್ಲ, ಇದು ಇದು ಮಾಡ್ಬೋದಲ್ಲ ಅಂತ.
ಹಾಂ, ಅವ್ರು ಕೊಟ್ರಲ್ಲ.
ಬಟ್ ನೀವು ಹೇಳಿದ್ರಲ್ಲ ವರ್ಸಿಟೈಲ್ ಆಕ್ಟರ್ ಅನ್ನೋದು ಪೂರ್ಣ ಅವ್ರ ಬಗ್ಗೆ, ಅದು ಖಂಡಿತ ಸತ್ಯ.
ಎಸ್
ಆ್ಯಂಡ್ ಈ ಫಿಲಿಮಲ್ಲಿ ಅವ್ರದ್ದು ಎನರ್ಜಿನ ನೀವು ನೋಡ್ಬೋದು.
ಎಸ್
ಆ್ಯಂಡ್ ನಿಜವಾಗ್ಲೂ ಹೇಳ್ತೀನಿ, ನಮ್ಮಿಬ್ರದ್ದು ಕಾಂಬಿನೇಷನ್ ಸಿನಿಮಾ ಸ್ಕ್ರೀನ್ ಮೇಲೆ ನೋಡಿದಾಗ ಸಖತ್ ಮಜಾ ಕೊಡುತ್ತೆ.
ಹ್ಮ್ ಎಸ್
ಆ್ಯಂಡ್ ಇನ್ಫ್ಯಾಕ್ಟ್ ನನಗೂ ಸುಮಾರು ಸತಿ ಅವರು ಈ ಈ ಒನ್ ಲೈನರ್ಸ್ ಪಂಚ್ಗಳೆಲ್ಲ ಸಖತ್ತಾಗಿ ಕೊಡ್ತಾರೆ.
ಎಸ್
ನಮ್ಮ ಫಿಲಿಮಲ್ಲೂ ಸಖತ್ ಕೊಟ್ಟವ್ರೆ, ನನಗೂ ಅಲ್ಲಲ್ಲಿ ಅಲ್ಲಲ್ಲಿ ತಳ್ತಾ ಇದ್ರು.
ಅವರೇ ನಿಮ್ಗೆ ಏನಾದ್ರು ಹೇಳ್ತಾ ಇದ್ದಿಲ್ಲ?
ಸಿ ಅದೇ ಅವ್ರು ಹೇಳ್ದಂಗೆ ಒಂದೇನಂದ್ರೆ ರೋಹಿತ್ ಸರ್ ಜೊತೆ ಕೆಲಸ ಮಾಡಿದಾಗ ಎಸ್ಪೆಷಲಿ ಅವರು ಆ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ತುಂಬ್ತಾರೆ ನಮ್ಮ ಮನ್ಸೊಳಗಡೆ.
Yes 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 yes
and ಬರೀ ನಮ್ದಷ್ಟೇ ಅಲ್ಲ, ನಮ್ಮ ಜೊತೆಗೆ ಆ್ಯಕ್ಟ್ ಮಾಡೋರು ಪ್ರತಿಯೊಬ್ಬರು ಕ್ಯಾರೆಕ್ಟರ್ನು ನಮ್ಮನ್ನ ಅರ್ಥ ಮಾಡಿಸ್ತಾರೆ.
yes
so ಇವ್ರು ಹೇಳ್ದಂಗೆ ನನಗೆ ಅವ್ರ ಕ್ಯಾರೆಕ್ಟರ್ ಇದೆಯಲ್ಲ, ಡ್ಯಾಡಿ ಅಂತ ಕ್ಯಾರೆಕ್ಟರ್ ಮಾಡ್ತಾರೆ.
yes
ಸೊ ಅವ್ನ ಕ್ಯಾರೆಕ್ಟರ್ ಹೆಂಗಿದೆ ಅಂತ ನೋಡ್ಕೊಂಡು ಬರೀ ತೀಟೆ ಮಾಡೋದು ಎಲ್ಲ ಕಡೆ, ಎಂಥ ಸೀರಿಯಸ್ ಸಿಚುವೇಶನ್ ಅಲ್ಲಿ ಇದ್ರು ಏನೋ ಒಂದು ಕಿತಾಪತಿ ಇರುತ್ತೆ.
ಹ್ಮ್
ಸೊ ಅದು ಅರ್ಥ ಮಾಡ್ಕೊಂಡು ಓಕೆ ನಾವು ಯಾವಾಗಲೂ ಡಿಸ್ಕಸ್ ಮಾಡಿ ಇನ್ನೇನು ಮಾಡ್ಬೋದು ಇನ್ನೇನು ಮಾಡ್ಬೋದು ಇನ್ಯಾರು ಕಾಲು ಎಳಿಬೋದು. ಸೊ
ಬಟ್ ರೋಹಿತ್ ಅವ್ರದ್ದು ಏನು ಖುಷಿ ಅಂದರೆ, ನಾವೇನು ಆ್ಯಕ್ಟರ್ ಆಗಿ ಅಲ್ಲ, ಯೂಶ್ವಲಿ ಏನಾಗುತ್ತೆ ಅಂದರೆ ಆ್ಯಕ್ಟರ್ಗಳು ಬೇಸಿಕಲಿ ತಲಾಟೆಗಳಿರ್ತೀವಿ ನಾವು.
ಹ್ಮ್
ಓಕೆ ಹಿಂಗೆ ಮಾಡ್ಬೋಣ, ನಮ್ಗೆ ಹೋಲಿಸ್ಟಿಕ್ ಆಗಿ ಸಿನಿಮಾ ನಮಗೆ ಗೊತ್ತಿರಲ್ಲ, ನಿರ್ದೇಶಕರು ಮಾತ್ರ ಗೊತ್ತಿರುತ್ತೆ.
ಏ ನಮ್ದೇನೋ ಕ್ರಿಯೇಟಿವಿಟಿ. ಹಾಂ ಹಾಂ
ಓಕೆ ಈ ಪಾತ್ರದ ಜರ್ನಿ ಹಿಂಗಿದೆ, ಇವ್ನು ಇಷ್ಟೇ ಇರಬೇಕು, ಇವ್ನು ಇದ್ರ ಮೇಲೆ ಹೋಗಬಾರ್ದು ಅಂತ ಅವ್ರಿಗೇನೋ ಒಂದು ಐಡಿಯಾ ಇರುತ್ತೆ.
ಕರೆಕ್ಟ್.
ಹ್ಮ್
ಸೊ ನಾವೇನು ಮಾಡ್ತಿರ್ತೀವಿ, ಆ್ಯಕ್ಟರ್ಗಳು ಬಂದು ಎಂಟರ್ ಆದ ತಕ್ಷಣ ಹಿಂಗೆ ಈಸ್ಕೊಂಡ ತಕ್ಷಣ ಇದನ್ನ ಹಿಂಗೆ ಮಾಡ್ಬೋದಲ್ಲ, ಈ ಡೈಲಾಗ್ ಹಿಂಗೆ ಹೇಳ್ಬಿಡು, ಇದೆಲ್ಲ ಮಾಡ್ತಿರ್ತೀವಿ. ಇದಕ್ಕೆ ಅವರು ಹೆಂಗೆ ಪೂರಕವಾಗಿ ಇದು ಮಾಡ್ತಾರೆ ಅಂದರೆ, ರೋಹಿತ್ ಅವರು ನಾನೇ ಆ್ಯಕ್ಚುಲಿ ಏನೋ ಜಾಸ್ತಿ ತಲಾಟೆ ಮಾಡಿದ್ರೆ ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗೆ ಹೇಳಿದ್ರೆ ಕರೆಕ್ಟ್ ಇದನ್ನ ಹಿಂಗೆ ಮಾಡ್ಬೋಣ ಅಂತ ಅವರು ಅದ್ರ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬಿಡ್ತಾರೆ.
ಹ್ಮ್ ಸೂಪರ್.
ಸೊ ಹಾಗೆ ಇಡೀ ಸೆಟ್ ಹೆಂಗಿರ್ತಿತ್ತು ಅಂದರೆ ಮಜಾ ಕೊಡ್ತಾ ಇತ್ತು. ಆಮೇಲೆ ಸತ್ಯ ಹೆಗಡೆ ಸರ್ ಮತ್ತು ರೋಹಿತ್ ಅವ್ರ ಜೊತೆ, ನನಗೆ ರೋಹಿತ್ ಅವ್ರ ಜೊತೆ ಎರಡನೇ ಸಿನಿಮಾ, ಅವ್ರು ಫಸ್ಟ್ ಸಿನಿಮಾದಲ್ಲಿ ಅವ್ರ ಸ್ಪೀಡ್ ನೋಡಿದೆ.
ಹ್ಮ್
ಈ ಸಿನಿಮಾಲಂತೂ ಅವರಿಬ್ಬರು ಯಾವ ಸ್ಪೀಡಲ್ಲಿ ವರ್ಕ್ ಮಾಡ್ತಾ ಇದ್ರು ಅಂದರೆ ನಮ್ಗೆ ಅದೇನಾಗುತ್ತೆ ಅಂದರೆ you we can be hooked into the character always.
ನೆಕ್ಸ್ಟ್ Yes yes
So ನಮ್ಗೆ ಆಚೆ ಹೋಗೋದಕ್ಕೆ ಅಷ್ಟು ಟೈಮ್ ಇರಲ್ಲ. ಸೊ ಅಲ್ಲೇ ನಾವು ಅಲ್ಲೇ ಯೋಚಿಸ್ತಾ ಇರ್ತೀವಿ, ನಮ್ಗೆ ಅಲ್ಲೇ ಕೂರಿಸ್ಬಿಟ್ಟು ಇನ್ನೊಂದು ಆ್ಯಂಗಲ್ ಈ ಕಡೆ ಚೇಂಜ್ ಮಾಡ್ಬೇಕಾದ್ರೆ ಓಕೆ ಈಗ ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋ ಡಿಸ್ಕಷನ್ ಈಸಿಯಾಗಿ ಬರುತ್ತೆ. ಎಲ್ಲೋ ಒಂದು ಕಡೆ ಕಳಿಸ್ಬಿಟ್ರೆ ನೀವು ಒನ್ ಅವರ್ ಎರಡು ಅವರ್ ಆದಮೇಲೆ ತಿರ್ಗಾ ಕರ್ಸಿದ್ರೆ ಲೈಟಿಂಗ್ ಎಲ್ಲ ಮಾಡಿ ನಮ್ಗೆ ಅಷ್ಟೊತ್ತಿಗೆ ನಾವು ಲೂಸ್ ಆಗ್ಬಿಟ್ಟು ತಿರ್ಗಾ ವಾಪಸ್ ಆ ಝೋನು ಬರೋಕ್ಕೆ ಟೈಮ್ ತೊಗೊಬಿಡ್ತೀವಿ. ಬಟ್ ಇಲ್ಲಿ ಯಾವ ಸ್ಪೀಡಲ್ಲಿ ನಮ್ಮನ್ನು ಹಾಗೇ ಟೋ ಮೇಲೆ ಇಟ್ಟಿರೋರು. ಸೊ ನಾವು ಅಲ್ಲೇ ಮಜಾ ಮಾಡ್ಕೊಂಡು ಅಲ್ಲೇ ಕೂತ್ಬಿಟ್ಟಿರ್ತಿದ್ವಿ ಎಷ್ಟೊಂದು ಸತಿ.
super
ಹೋಗಿ ಅಂದ್ರೆ ಹೋಗ್ತಿದ್ದಿಲ್ಲ ಅವ್ರಿಗೆ.
ಸರ್, ಈಗ ಪ್ರೆಸೆಂಟಾಗಿ ಮಾತಾಡಬೇಕು ಅಂತಂದ್ರೆ ಸಾಂಗ್ಸ್ ನೆಕ್ಸ್ಟ್ ಲೆವೆಲ್ ಹಿಟ್ ಆಗಿರೋದು. ಯಾವ ಲೆವೆಲ್ಗೆ ಅಂತಂದ್ರೆ ಅದು ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಕೂಡ ರೀಲ್ಸ್ ಎಲ್ಲ ಮಾಡೋ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ನಾನು ಸಪ್ರೇಟ್ ಎಪಿಸೋಡೇ ಮಾಡಿದ್ದೆ, ಅಣ್ಣವರು ಡ್ಯಾನ್ಸ್ ಎಲ್ಲ ಹಾಕಿ ಸಾಂಗ್ನ ಈ ಸಾಂಗ್ ಹಾಕಿ ಮಾಡಿದ್ದು ರೀಲ್ಸ್ ಎಲ್ಲ. ಸೊ ನಾವು ಸಾಂಗ್ಸ್ ಮೂರು ಸಾಂಗ್ಸ್ ಬಗ್ಗೆ ಸ್ಪೆಷಲ್ ಆಗಿ ಮಾತಾಡೋಣ ಸರ್. ಫಸ್ಟು ಎಕ್ಕ ಮಾರು ಮಾರು ಯಾವ ಲೆವೆಲ್ ಹೊಡಿತು ಅಂದ್ರೆ ಸರ್, ಬಂದ ತಕ್ಷಣ ಅದೊಂದು ಸ್ಲೋ ಪಾಯ್ಸನ್ ಥರ ಹೊಡೆದಿದ್ದು.
ಹೌದಾ?
ಸೀರಿಯಸ್ಲಿ ಸ್ಲೋ ಪಾಯ್ಸನ್ ಸ್ಟಾರ್ಟಿಂಗ್ ಬಂದ ತಕ್ಷಣ ಇನ್ನೇನೋ ಬೇಕಿತ್ತಲ್ಲ ಅನ್ಸಿದ್ದುಂಟು. ಎಗೇನ್ ಕೇಳ್ತಾ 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 ನಾನು ಇವಾಗ ಕಾಲಿಷ್ಟಲ್ಲೂ ಜಿಯೋ ಸೌಂಡ್ ಅದೇ ಇದೆ ನನ್ನ ಹತ್ರ.
ರೆಗ್ಯುಲರ್ ಆಗಿ ಬರ್ತಾ ಇದೆ ಸರ್. Ekka song, Ekka ಮಾರ್ ಸಾಂಗ್ ಬಗ್ಗೆ ಫಸ್ಟ್ ಇಂದ ಸ್ಟಾರ್ಟ್ ಮಾಡೋಣ. ಆ ಸಾಂಗ್ ಸ್ಟಾರ್ಟ್ ಆಗಿದ್ದು, ಕೊರಿಯೋಗ್ರಾಫ್ ಬಾಬಾ ಮಾಸ್ಟರ್ ಕೊರಿಯೋಗ್ರಾಫಿಂಗು ಹೇಳಿ ಸರ್.
ಈ ಇಡೀ ಸಿನಿಮಾ ಫಸ್ಟ್ ಏನಂದ್ರೆ ಮಜಾ ಅಂತೂ ಸಿಕ್ಕಾಪಟ್ಟೆ ಇದೆ. ಸೊ ಅದು ಈ ಸಾಂಗ್ ಮಾಡಿದಾಗಂತೂ ಸಖತ್ ಮಜಾ ಮಾಡಿದ್ವಿ. ಬಾಬಾ ಭಾಸ್ಕರ್ ಮಾಸ್ಟರ್ ಅವ್ರದ್ದು ಸ್ಪೆಷಾಲಿಟಿ ಏನಂದ್ರೆ ಡ್ಯಾನ್ಸಲ್ಲಿ ಮಜಾ ತರೋದು.
ಎಸ್,
ಅವ್ರಿಗೆ ಸ್ಟೆಪ್ಸಿಂದ ಇಂಪಾರ್ಟೆಂಟ್ ಇರೋದೇ ಅಲ್ಲಿ ಆರ್ಟಿಸ್ಟ್ ಅಥವಾ ಪ್ರತಿಯೊಬ್ಬರು ಮಜಾ ಮಾಡೋದು. ಆ್ಯಂಡ್ ಆ ಫಿಲ್ಮಲ್ಲಿ ಆ ಸಿಚುವೇಶನ್ ಕೂಡ ಅದೇ ಥರ ಇದೆ. ಸೊ ನನಗೆ ನಾವು ಸೀನ್ ಮಾಡ್ತಿದ್ದಾಗ ಸ್ಟೆಪ್ಸ್ ಮಾಡ್ಬೇಕಂದ್ರೆ ಅವ್ರು ಎಷ್ಟು ಸತಿ ಹೇಳಿದ್ರು ಲೈಕ್ ಎಂಜಾಯ್ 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 ಅಂತ ಅದೊಂದೇ ಹೇಳ್ತಿದ್ರು.
ಹ್ಮ್
ಅಂದರೆ ಸ್ಟೆಪ್ಸ್ನ ನೀನು ಎಷ್ಟು ಎಂಜಾಯ್ ಮಾಡ್ಕೊಂಡು ಮಾಡ್ತೀಯ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಅಷ್ಟು ಚೆನ್ನಾಗಿ ಕಾಣುತ್ತೆ.
ಸೊ ಲೈಕ್ ಎವ್ರಿ ಸೀನಲ್ಲೂ ಅವರು ಯಾವ ಥರ ಮಜಾ ತರ್ಬೋದು ಅಂತ ಫುಲ್ ಹುಡುಕ್ತಾ ಇದ್ರು ಅವರು.
ಎಸ್, ಅವ್ರು ನಾರ್ಮಲ್ ಆಗಿ ಎಂಜಾಯ್ ಮಾಡ್ತಾರೆ, ಸುಮ್ಮನೆ ಮಾತಾಡ್ಸಿದ್ರೆ ಖುಷಿ, ನಗ್ನಗ್ತಾ ಮಾತಾಡ್ತಾರೆ ಅವರು.
ಸೊ ಸಖತ್ತಾಗಿತ್ತು.
ಇಲ್ಲ
ಇಲ್ಲ ಅವರು ನಾನು ನಿಜವಾಗ್ಲೂ ನೀವು ಶೂಟಿಂಗ್ ಸ್ಪಾಟಲ್ಲಿ ನೋಡಬೇಕು, ಲೈಕ್ ತುಂಬ ಚೆನ್ನಾಗಿ ಅಂದರೆ ಲೈಕ್ ಎಲ್ರಿಗೂ ಎಂಜಾಯ್ ಮಾಡಿಸ್ತಿರ್ತಾರೆ.
ಎಸ್
ಆ್ಯಂಡ್ ಅವರು ಶೂಟ್ ಮಾಡುವಾಗ ಅವ್ರ ಸಾಂಗ್ನ ಹೆಂಗ್ ಮಜಾ ಮಾಡ್ತಾರೆ ಅಂದರೆ ಲೈಕ್ ಅವರು ಇಲ್ಲಿ ಮಾನಿಟ್ರಿಂದ ಕೂತಿದ್ರು ಆ ಸ್ಟೆಪ್ನ ಹಂಗೆ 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 ಡ್ಯಾನ್ಸ್ ಮಾಡ್ಕೋಣ ಹಂಗೆ ಓಕೆ ಓಕೆ ಅಂತ ಅದೇ ಮೂಡಲ್ಲಿ ಇರ್ತಾರೆ. ಸೊ ಅದೆಲ್ಲ ನಮಗೆ ಸಖತ್ ಎನರ್ಜಿ ಕೊಡುತ್ತೆ.
ಎಸ್ ಅಂದ್ರೆ ಸಾಂಗ್ ಅಲ್ಲಿ ಅವ್ರು ಮಾಡಿದ್ದಿರೋ ಲೊಕೇಶನ್ಗಳಲ್ಲಿ ಪಕ್ಕ ರಾ, ಅದು ಓವರ್ ಏನು ಸೆಟ್ಗಳಾಕದೆ ಅಂತ ಏನಿಲ್ಲ. ಸಾಂಗ್ ಏನ್ ಬೇಕು ಅದು ಇಟ್ಬಿಟ್ಟು ಊರ ಮಾಸ್ ಅಂತಲ್ಲ ಆ ಥರ ಬಿಟ್ಬಿಟ್ಟಿರೋದು. ಸೊ ಅದು ತುಂಬಾ ರೀಚ್ ಆಗಿದೆ.
ಹೌದು,
ಸ್ಟೆಪ್ಗಳ ಬಗ್ಗೆ ಸ್ವಲ್ಪ ಸಖತ್ ಎಕ್ಕ ಮಾರ್ ಮಾರ್ ಹುಕ್ ಸ್ಟೆಪ್ ಎಲ್ಲ ಸಖತ್ ರೀಚ್ ಆಗಿರೋದು. ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಹೊರಗಡೆ ಜನ ಎಂಜಾಯ್ ಮಾಡ್ತಿರೋದು?
ನನಗೆ ಸಖತ್ ಖುಷಿ ಆಯ್ತು. ಅಂದರೆ ಈ ಥರ ಒಂದು ಸಾಂಗ್ ಡ್ಯಾನ್ಸ್ ಮಾಡ್ಬೇಕಂತ ಯಾವಾಗಲೂ ಆಸೆ ಇತ್ತು ನನಗೆ, ಪಕ್ಕ ಈ ಟಮ್ ಟಮ್ ಮ್ಯೂಸಿಕ್ ಬರ್ತಾ ಇರೋದಕ್ಕೆ.
ಎಸ್ ಎಸ್ ಎಸ್
ಆ್ಯಂಡ್ in fact ಇನ್ನೊಂದು ಕೆಲವು ಸ್ಟೆಪ್ಸ್ನ ನಾವಿನ್ನೂ ಬಿಟ್ಟು ಇಲ್ಲ, ಅದು ಫಿಲಿಮಲ್ಲಿ ಒಂದು ಎರಡು ಮೂರು ಇನ್ನೊಂದು ಮೂಮೆಂಟ್ಸ್ ಮಾಡೋರೆ, ನನಗೆ ಸಖತ್ ಇಷ್ಟ ಅದು.
ಬಿಟ್ಟಿಲ್ಲ, ಹೌದು. ಎಸ್
ಲೈಕ್ ಸಖತ್ ಖುಷಿ ಪಡ್ತೀನಪ್ಪ. ಅಂದರೆ ಎಲ್ಲ ಸಾಂಗ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ನಾವೇನು ನೋಟಿಸ್ ಮಾಡಿದ್ವಿ, ಶೂಟಿಂಗ್ ಸ್ಪಾಟಲ್ಲಿ ಸಾಂಗ್ ಹಾಕ್ಬೇಕಂದ್ರೆ ಅಲ್ಲಿ ಕೆಲಸ ಮಾಡ್ತಿರೋ ಅಂದರೆ ಬರೀ ಆರ್ಟಿಸ್ಟು ಡಾನ್ಸರ್ಸ್ನ ಬಿಟ್ಟು ಪ್ರತಿಯೊಬ್ಬರು ಎಂಜಾಯ್ ಮಾಡೋರು.
ಹ್ಮ್
ಲೈಕ್ ಅಲ್ಲಿ ಬ್ಯಾಕ್ಗ್ರೌಂಡ್ ಡಾನ್ಸರ್ಸು ಆ್ಯಂಡ್ ನಮ್ಮ ಸ್ಟಾಫ್ ಇರೋರು, ಯೂನಿಟ್ ಹುಡುಗರು, ಪ್ರೊಡಕ್ಷನ್ ಅವರು ಎಲ್ಲರೂ ಕುಣಿಯೋರಲ್ಲ.
ಹೌದು.
ಸೊ ಅದೊಂಥರ ಆ ಎನರ್ಜಿ ನಮಗೆ ಬಂತು.
ಎಸ್
ನೀವು ಈ ಬ್ಯಾಂಗಲ್ ಬಂಗಾರಿ ಸಾಂಗ್ ನೋಡಿದಾಗ್ಲೂ ನಾವು ಸಾಂಗ್ ಶೂಟ್ ಮಾಡಿದ್ದು ರಾತ್ರಿ ಮಿಡ್ ನೈಟ್ ಒಂದು ಗಂಟೆ ಎರಡು ಗಂಟೆಗೆಲ್ಲ ಶೂಟ್ ಮಾಡ್ತಿದ್ವಿ ಸಾಂಗ್ನ.
ಹೌದು.
ಒಂಚೂರು ಎನರ್ಜಿ ಕಮ್ಮಿ ಆಗ್ತಿರ್ಲಿಲ್ಲ, ಅಷ್ಟೊತ್ತು ಸಾಂಗ್ನ ಎಂಜಾಯ್ ಮಾಡ್ಕೊಂಡೇ ಮಾಡಿದ್ವಿ.
ಸರ್, ಬ್ಯಾಂಗಲ್ ಬಂಗಾರಿ ಅಂದ ತಕ್ಷಣ ಅದ್ರಲ್ಲಿ ಮೇಕಿಂಗ್ ವಿಡಿಯೋದಲ್ಲಿ ಮುರಳಿ ಮಾಸ್ಟರ್ ಹೇಳ್ಕೊಡ್ತಾ ಇರ್ತಾರೆ, ಅದೆಲ್ಲೋ ಮೂಲೆ ಒಂದಿಬ್ರು ಕುಣಿತಾ ಇರ್ತಾರೆ ಅವ್ರ ಪಾಡಿಗೆ ಅವರು.
ಹೌದು, ಕರೆಕ್ಟ್.
ನಾವು ಅಬ್ಸರ್ವ್ ಮಾಡಿದ್ನ ನೀವು ಹೇಳಿದ ಮಾತಿಗೆ ಎಂಜಾಯ್ ಅವ್ರು ಯಾರೋ ಮಾಡ್ತಾ ಇರ್ತಾರೆ.
ಹಾಂ
ನಾವು ಬರಿಬೇಕಾದ್ರೂ ಸರ್ ಹಿಂಗೆ ಅಂತ ಇರ್ತೀನಿ ಕಾರಣ ನಾನು ಬ್ಯಾಂಗಲ್ ಬಂಗಾರಿ ಹಿಂಗೆ ಅನ್ಕೊಂಡು ಬರಿತಾ ಇರ್ತಾರೆ ಹೊರಗಡೆ ಕೂತ್ಕೊಂಡು.
ಹ್ಮ್
ಸೊ ಅದು ಮುರಳಿ ಮಾಸ್ಟರ್ ಜೊತೆ ಅದೊಂದು ಅದೇನೋ ಗೊತ್ತಿಲ್ಲ, ಆಗ್ಲೇ ಹೇಳ್ದಂಗೆ ಅದೊಂಥರ ಸ್ಲೋ ಪಾಯ್ಸನ್ ಹಂಗೆ ಕಿಕ್ ಕೊಡದಂತ ಸಾಂಗ್ಗಳು ಎರಡೂ ಕೂಡ. ಸೊ ಬ್ಯಾಂಗಲ್ ಬಂಗಾರಿ ಬಗ್ಗೆ ಹೇಳೋರು ಜೈನ್ಸ್ ಹಿಂಗೆ ಎಷ್ಟು ಖುಷಿ.
ಅದೇ ನೀವು ಹೇಳಿದಾಗ ಅವರು ಸ್ಟೆಪ್ನ ಅಷ್ಟು ಸಿಂಪಲ್ ಆಗಿ ಡಿಸೈನ್ ಮಾಡಿದ್ರು. ಆ್ಯಂಡ್ ಅಫ್ಕೋರ್ಸ್ ಫಸ್ಟಿಂದಾನೇ ಅವರು ಮಾಸ್ಟರ್ ಹೇಳಿದ ಇಂಟೆನ್ಷನ್ ಅಂದರೆ ನಾನೊಂದು ಹುಕ್ ಸ್ಟೆಪ್ ಮಾಡಿಸ್ತೀನಿ, ಆ ಹುಕ್ ಸ್ಟೆಪ್ನ ಕ್ಯಾರಿ ಮಾಡೋಣ.
ಹ್ಮ್ ಎಸ್
ಅವ್ರು ಅವ್ರಿಗಂತೂ ಸಖತ್ ಕಾನ್ಫಿಡೆನ್ಸ್ ಇತ್ತು.
ಎಸ್
ಅವ್ರು ಹೇಳಿದ್ರು ನೋಡಿ, ಈ ಹುಕ್ ಸ್ಟೆಪ್ನ ಪ್ರತಿಯೊಬ್ಬರು ಮಾಡ್ತಾರೆ ಅಂದರೆ ಅಷ್ಟು ಸಿಂಪಲ್. ಈಗ ಜನರಲ್ ಆಗಿ ಬಳೆ ಬಳೆ ಹಾಕೊಂಡಾಗ ಹೆಣ್ಮಕ್ಳು ಒಂದ್ಸತಿ ಹಿಂಗೆ ಅಲ್ಲಾಡಿಸ್ತಾರೆ, ಆ ಶಬ್ದ ಕೇಳಬೇಕು.
ಹೌದು ಹೌದು
ಈಗ ಜನರಲಿ ಇವಾಗ ಈ ಕಾಲು ಉಂಗುರ ಅಥವಾ ಬಳೆ ಹಾಕೋದೇನಂದ್ರೆ ಆ ಶಬ್ದ ಕೇಳಿಸ್ಲಿ ಅಂತ, ಆಯ್ತಾ?
ಎಸ್ ಎಸ್
ಸೊ ಆ ಶಬ್ದಕ್ಕೆ ಇದ್ರಲ್ಲ ಅದನ್ನೇ ತೊಗೊಂಡು ಅವ್ರಿಗೆ ಮೂವ್ಮೆಂಟ್ ಮಾಡ್ಬಿಟ್ಟು, ಸೊ ಅದೇನಾಯ್ತು, ಎಷ್ಟು ಈಸಿಯಾಗಿದೆ.
ತುಂಬ
ಆ್ಯಂಡ್ ನೀವ್ ಹೇಳ್ದಾಗ ಆ ಹಾಡು ಬರ್ತಿದ್ದಂಗೆ ನಮಗ್ ಗೊತ್ತಿಲ್ದಂಗೆನೆ ಹಿಂಗ್ ಕೈ ಹಿಂಗ್ ಬಂದ್ಬಿಡುತ್ತೆ ಅನ್ಸುತ್ತೆ.
ಹೌದು. ಎಸ್, ನನ್ನ ಮಗಳು ಸರ್ ಮನೆಗೆ ಹೋದ ತಕ್ಷಣ ಹಿಂಗಂತಾಳೆ ಸರ್, ಸುಮ್ಮನೆ ಸುಮ್ಮನೆ ಹಿಂಗಂತಾಳೆ, ಫೋನ್ ಹಿಂಗಂತಾಳೆ ಹಿಂಗಂತಾಳೆ, ನಾನು ಮೀಟರ್ ಹಾಕೊಟ್ಬಿಟ್ಟು ಸುಮ್ಮನೆ ಬಿಡ್ತಾಳೆ ಅವಳು.
ಹೌದಾ? ಹಾ ಹಾ ಅದೇ ಖುಷಿ ನೋಡಿ, ಇವತ್ತು ಸಾಂಗು ಎಲ್ಲಾರ್ಗೂ ರೀಚ್ ಆಗಿದೆ.
ಎಸ್
ಎಷ್ಟೆಷ್ಟು ಕಡೆಯಿಂದ ರೀಲ್ಸ್ ಮಾಡಿದ್ರು, ರೀಲ್ಸ್ ಹಾಕಿದ್ರು.
ಆ ಸಾಂಗ್ ಒಂದು ಬ್ಯೂಟಿಫುಲ್ ಎಕ್ಸಾಂಪಲ್ ಅಂದರೆ, ಮೊನ್ನೆ ನಾನು ಜಿಮ್ಗೆ ಹೋದೆ, ಶ್ರೀನಿವಾಸ್ ಗೌಡರು ಅಂತಿದ್ರಲ್ಲ, ಅಲ್ಲಿ ನಮ್ಮ ಟ್ರೈನರ್ ಬಂದಿರಲಿಲ್ಲ ಇನ್ನೂ. ನಾನು ಫೋನ್ ಮಾಡಿದೆ, ಇಲ್ಲಿ ಯಾವ್ದು ಇಲ್ಲಿ ಟ್ರೈನರ್ ಕೇಳಿದೆ, ಇಲ್ಲಿ ಮಾಸ್ಟ್ರು ಅಂತ. ಅವ್ರ ಮಗನ ಕಾಲ್ಗೇನೋ ಏಟಾಗಿದೆ ಅಂತೆ, ನೋಡ್ಕೊಂಬರಕ್ಕೆ ಹೋಗಿದ್ದಾರೆ ಅಂತ. ಸೊ ಏನಾಗಿದೆ ಅಂತ ಗೊತ್ತಾಗ ನೋವು ನೋವು ಅಂತ ಮಾತ್ರ ಹೇಳ್ತಾ ಇದ್ದಾನೆ.
ಹ್ಞೂ
ಸರಿ ತಡಿ ಅಂದ್ಬಿಟ್ಟು ಇವ್ರಿಗೆ ಇವಾಗ ಕಾಲ್ ಕರೆಕ್ಟಾಗಿ ಇದು ಮಾಡ್ತಾನೆ ಇಲ್ವಾ ಅನ್ನೋದಕ್ಕೆ ಅವ್ನು ಬ್ಯಾಂಗಲ್ ಬಂಗಾರಿಗೆ ಡ್ಯಾನ್ಸ್ ಮಾಡ್ತಾನಂತೆ. ಅವ್ರು ಪ್ಲೇ ಮಾಡಿದ್ದಾರೆ ಸಾಂಗು, ಇವನು ಒಂದೇ ಕಾಲಲ್ಲಿ ಡ್ಯಾನ್ಸ್ ಮಾಡ್ತಾ ಇದಾರೆ, ಎರಡರೂ ಮಾಡೋದು ಗೊತ್ತಾಗತ್ತೆ ನನಗೆ ಅಂತ.
ಹಾಂ ಹಾಂ
ಸೊ ಆ ರೇಂಜ್ಗೆ ಅದು ಅಪೀಲ್ ಆಗುತ್ತಲ್ಲ, ಅದು
ಅಯ್ಯೋ
ಹೌದೌದು.
ಬ್ಯೂಟಿಫುಲ್ ಅದು.
ಈಗ ನಾನು ಹೇಳಿದೆ ಸರ್, ನನ್ನ ಮಗಳಿಂದ ಒಂದು ಒಂದೂವರೆ ವರ್ಷ ಈಗ ಸುಮ್ಮನೆ ಆಕ್ಷನ್ ಮಾಡ್ತೇನೆ, ಅವ್ಳು ಎಷ್ಟು ಹೋಗಿರುತ್ತೆ ಒಳಗಡೆ, ನನ್ನ ನಂಬಕ್ಕೆ ಆಗಲ್ಲ ಅದನ್ನ.
ಹಾ.
ಒಂದು ಮಗುಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಬ್ಯಾಂಗಲ್ ಬಂಗಾರಿ ಸಾಂಗು.
ಹೌದು.